ನಾವ್ ಇದ್ರೊಳಗೆ ಹೆಂಗ್ ಕಾಮಿಡಿ ಇದೀವಿ ಹಂಗ ವಿಡಿಯೋ ಒಳಗೂ ಕಾಮಿಡಿ ಮಾಡೀವಿ. ಎಲ್ಲಾರು ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ನನ್ಗೆ ಕೊಡತ್ತೀನಿ.
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಟಚ್ ಮಾಡ್ರಿ. ಇವೆಲ್ಲ ಪಾಲ್ತು ಅದಾವ, ನಾ ಒಬ್ಬಕ್ಕೆ ಸಣ್ಣ ಇದೀನಿ.
ನಮಸ್ಕಾರ ರೀ.
ಅಮ್ಮ ಬಾಯ್ ಬಾಯ್.
ನಮ್ಮ ಅಕ್ಕಾರ ಭಾಳ ಚಪ್ರ ಅದಾರ, ಕಾಮಿಡಿ
ಶಾನ್ಯಾದಾರ ಇವ್ರು.
ಇವ್ರ ಲವ್ ಗುರು ಅಂತ್ರಿ ಇವ್ರೆ.
ಪೀಸ್.
ನಮಸ್ಕಾರ ರೀ.
ಮಕ್ಕಳಿಗೆ ಲವ್ ಮಾಡಕ್ ಅವ್ರಿ, ಮಕ್ಕಳು ಲವ್ ಮಾಡಕ ಲವ್ ಲೆಟರ್ ಕೊಡಾಕ ಹೋಕಾರ ಇವ್ರು ಸಪೋರ್ಟ್ ಮಾಡಾಕ.
ನಮಸ್ಕಾರ ರೀ. ಹಲೋ, ಎಕ್ಸ್ಕ್ಯೂಸ್ ಮೀ ಮಿಸ್, ನೋಡಕ್ಕಿಲ್ವಾ?
ಹಾ, ಚಪ್ಲಿಲಿ ಹೊಡೆದ್ರೆ ಚಪ್ಲಿ ಅರಿಯಕ್ಕಿಲ್ವಾ?
ನಿಮ್ಮ ಹೆಸರಾದ್ರೂ ಹೇಳ್ರಿ. ಓ ಮಿಸ್, ಮಿಸ್ ನಿಮ್ಮ ನಂಬರ್ ಆದ್ರೂ ಕೊಡ್ರಿ.
ಏ ಸುಮ್ಮ ಹೋಗು.
ನಿಮ್ಮ ಮನೆ ಅಡ್ರೆಸ್ ಆದ್ರೂ ಹೇಳ್ರಿ ಮಿಸ್.
ಅಲ್ಲ, ನಮ್ಮ ಅಣ್ಣ ನಂಬರ್ ಕೊಡ್ತೇನೆ ಬಾ, ಅವಂಗ ಕೇಳ.
ನಿಮ್ಮ ನಂಬರ್ ಕೊಡ್ರಿ, ನಿಮ್ಮ ಅಣ್ಣ ನಂಬರ್ ಯಾಕ್ರಿ ಮಿಸ್?
ನಮ್ಮ ಅಣ್ಣ ಫೋನ್ ಹಚ್ಚಿ ಕರೆಸ್ತೇನೆ ನೋಡ.
ಬ್ಯಾಡ್ರಿ ಮಿಸ್, ನಿಮ್ಮ ನಂಬರ್ ಕೊಡ್ರಿ ಮಿಸ್.
ಹಲೋ ಅಣ್ಣ, ಇಲ್ಲ ಕಾಲೇಜ್ ಕಡೆ ಒಬ್ಬ ಹುಡುಗ ಆಗಳಿಂದ ಹಿಂದಿಂದ ಹಿಂದಿಂದ ಬರತಾನ, ನಂಬರ್ ಕೊಡ, ನಿಮ್ಮ ಹೆಸ್ರು ಏನಂತೇಳಿ. ಹಾ, ಇಲ್ಲ ಕಾಲೇಜ್ ಹೊರ್ಗದೇನ್, ಜಲ್ದಿ ಬಾ.
ಮಿಸ್
ಹೊಡಿಲಿ ಅವಂಗ ಯಾಶ ಮುಂದದ ನೋಡ್ಲಿ ಅಲ್ಲಿ.
ಹೊಡಿಲೆ ಹೊಡಿಲೆ ಹೊಡಿಲೆ. ಇಲ್ಲಿ ಬಂದ ನೋಡಿ, ಇಲ್ಲಿ ಹೊಡಿಲೆ ಅವಂಗೆ.
ಬಂದ್ ನೋಡು, ಬಂದ್ ನೋಡು, ಅಲ್ಲೇ ಬಂದ್ ನೋಡು.
ಏ ಬಂದ ನೋಡಿ.
ಪಟ್ ಹೊಡಿ.
ಏ ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ. ಏ
ಹೊಡಿಲೆ, ಬಂದ್ ನೋಡ್ಲಿ ಇಲ್ಲಿ.
ಹಲೋ
ಬಂದ ಬಂದ ಬಂದ, ಹೊಡಿ ಹೊಡಿ ಹೊಡಿ. ಬಂದ್ ನೋಡಿ.
ಹಲೋ, ಹಾ ಏನಾತವ?
ಬಂದ್ ನೋಡ್ಲಿ, ಅಲ್ಲೇ ಬಂದ್ ನೋಡು.
ಏ ಹೊಡಿಲೆ.
ಹೌದಾ, ಯಾರಂತ ತೋರಿಸವ, ಬರ್ತೇನೆ ನಾ ಕಾಲೇಜ್ ಅಂತಲೇ, ನೀ ಹೋಗಿ ಕಾಲೇಜಿಗೆ. ಆತು. ಹಾಂ,
ಇವ ಇಬ ಏನತ್ಲೆ?
ತಂಗಿ ಕಾಡ್ಸದಾನಂತ,
ಯಾರೋ
ಯಾರೇ?
ಯಾರೋ ಒಬ್ಬ ಅದಾನಂತ ಅಲ್ಲೇ ಕಾಲೇಜ್ ಕಡೆ ಹೋಗೋಣ ನಡ್ರಿ.
ಎಲ್ಲೇ ಕಾಲೇಜ್ ಕಡೆ ನಡಿ, ಹೋಗೋಣ ನಡಿ.
ಓ ಹೋಗೋ ನಡಿ ನಡಿ, ಹೋಗೋ ನಡಿ, ಬರ್ಲೆ ಹೋಗೋ ನಡ್ಲೆ, ನಡಿ ಹೋಗೋ ನಡ್ಲೆ, ನಡಿ ಬರ್ಲೆ ಹೋಗೋಣ.
ನಡ್ರಲೆ. ನಡಿಲೆ ನಡಿ. ಹಾ, ಯಾರೋ ಎಲ್ಲೇ ಅಂತವ? ಏ ವೈಬೆ ಎಲ್ಲದನ್ಲೆ ಅವ?
ಅಲ್ಲಿ ಬಾ ಕಾಲೇಜ್ ಕಡೆ, ನಮ್ಮ ತಂಗಿ ತೋರಿಸ್ತಾಳೆ, ಹೋಗೋಣ.
ಯಾರ್ಲೇ ಅವ? ಯಾವ ಊರಾಗಿನ ಅಂತವ?
ಎಲ್ಲೇನೋ ಗೊತ್ತಿಲ್ಲವ.
ಏ ನಮ್ಮ ತಂಗಿ ಕರ್ಸೋದನಲ್ಲ ಅವ. ಬಾ ನೋಡು, ಬಾ ಇಲ್ಲಿ ಒಂದು ಕೈಕಾಲ ಮುರಿನ.
ಹಾ ಬರ್ಲಿ, ಅವ್ನ ಕೈ ಕಾಲ ಮುರಿದ್ ಬಿಡೋನು ಇವತ್ತು ಅವನು.
ಫಸ್ಟ್ ತಂಗಿಗೆ ಫೋನ್ ಹಚ್ಚಿ, ಕಾಲೇಜ್ ಬಿಟ್ಟಿರ್ಬೇಕು ನಾನು ನೋಡು. ಫಸ್ಟ್ ಫೋನ್ ಹಚ್ಚಿ ತಂಗಿಗೆ.
ಬಿಡುದ ಬಾಡ.
No, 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 no.
excuse me miss, ಮಾತಾಡಕ್ಕಿಲ್ವಾ?
ಅಣ್ಣ, ಇವ ನಂಗೆ ಕಾಡ್ಸಿದ್ದ, ಅವ ನಂಬರ್ ಕೇಳಾತಿದ್ದ.
ಇವ
ಇವ ಅಂತವ
ಒಳ್ ನೋಡಿ ನಾ ಬರೋ ಮಟ ಇಲ್ಲ ನಿಂತಾನ.
ಯಾಕ್ಲಿ
ಏ ಇಲ್ಲ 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 ಏ ಇಲ್ಲಣ್ಣ, ನಿಮ್ಮ ತಂಗಿ ಅಂತ ಗೊತ್ತಿದ್ರಕ್ಕಿಲ್ಲ, ಇಲ್ಲಣ್ಣ.
ಏನ ಕಡ್ಯಾತ ನಿನಗ್ಯಾರ ಎದಕ್ ಕಾಡಿಸ್ತಿ ತಂಗಿಗ?
ಹಾಲು ಬಂದಾವ.
ಏ ಇಲ್ಲ ಇಲ್ಲ
ಅಲ್ಲಿ ಬಂದ ನಿನಗ?
ಬಾಡ ನಮ್ಮ ತಂಗಿ ಕಡಸ್ತಿ.
ಇಲ್ಲಣ್ಣ.
ಅಣ್ಣ ತಗೋ ಅಣ್ಣ.
ಏ ತಡಿ ತಡಿ ತಡಿ
ಏ ತಡಿ
ಏ ತಡ್ರಿ, ಏ
ಅಲ್ಲಿ ರೋಡಿಗೆ ಕರ್ಕೊಂಡು ಹೋಗಿ ನೋಡಿ, ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಡು ಹೋಗು ಮಾಯಲ್ಲ.
ಅಲ್ಲಿ ಕರ್ಕೊಂಡು ನಡಿ, ಅವ್ನ ಅಲ್ಲಿ ಕರ್ಕೊಂಡು ನಡಿ ಅವ್ನು.
ತಡ್ರಿ ತಡ್ರಿ ತಡ್ರಿ, ನಾವು ಹೊಡಿದ ಹೊಡಿದು ಹೊಡಿತೀರನ ಒಬ್ಬೊಬ್ಬರು ಹೊಡ್ರಿನ, ಇಷ್ಟೂರು ಹೊಡಿಬೇಡ್ರನ, ಇಷ್ಟೂರು ಹೊಡಿಬೇಡ್ರನ, ಒಬ್ಬೊಬ್ಬರು ಹೊಡ್ರಿನ
ಏ ಒಬ್ಬ ಏನ್ ಒಬ್ಬೊಬ್ರು ಹೊಡಿಬೇಕು ನಿನಗೆ?
ಅಣ್ಣ, ಒಬ್ಬೊಬ್ಬರು ಹೊಡ್ರಿನ ಅಣ್ಣ.
ಅಲ್ಲಿ ನಮ್ಮ ತಂಗಿ ಕಡಿಸ್ತಿ
ಅಣ್ಣ
ಅವನೇ. ಏ ತಡಿಲೇ ವೈಬ, ಹೊಡ್ಯಾಕ ಹೋಗ್ಬೇಡ ತಡಿ, ವಾರ್ನಿಂಗ್ ಕೊಟ್ಟು ಮುಗ್ಸುನ್ ತಡಿ ಇದನಿಗೆ.
ಇವತ್ತ ಕಾಡ್ಸಿ, ಇನ್ನು ಮೇಲೆ ಯಾವಾರ ಕಾಡ್ಸಿದ ನಿನ್ನ ಕೈಕಾಲ ಮುರಿತೇನೆ ನಿನ್ನು.
ಅಣ್ಣ, ನನ್ನ ಕೈಕಾಲು ಗಟ್ಟಿ ಅದ ಅಣ್ಣ.
ಏ ಅವ್ನ್ ಕೈಕಾಲ್ ಗಟ್ಟಿ ಅದಾವ ಅಂತ ಮುರಿಯಂ ಬಾಲೆ.
ಏ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇನ್ನೊಮ್ಮೆ ಕಾಡ್ಸಂಗಿಲ್ಲ ಇನ್ನ.
ಹಾ
ಏ ಇಲ್ಲ ಅಣ್ಣ, ಇನ್ನೊಮ್ಮೆ ಕಾಡ್ಸಂಗಿಲ್ಲ, ಇನ್ನೊಮ್ಮೆ ಕಾಡ್ಸಂಗಿಲ್ಲ.
ಇದ ಲಾಸ್ಟ್
ಇದ ಲಾಸ್ಟ್, ಇನ್ನು ಮ್ಯಾಗ ಕಾಡ್ಸಿದಿ
ಇದ ಲಾಸ್ಟ್ ಟೈಮ್ ಫಸ್ಟ್ ವಾರ್ನಿಂಗ್, ಇನ್ನೊಮ್ಮೆ ಕಾಡ್ಸಿದಿ
ಹಾಂ
ನೋಡು ಮತ್ತೆ.
ಕಾಯಿ ಕಾಲು ಯಾಪ್ಸ ನಿನ್ನ.
ಕೈಕಾಲ ಮುರಿತೇವೆ. ಆಕಿ ನಿಂದ ಬರಾಕ್ ಹೋಗ್ಬೇಡ.
ಹಾಂ, ಇನ್ನೊಮ್ಮೆ ಕಾಡ್ಸಂಗಿಲ್ಲ.
ಇನ್ನು ಮ್ಯಾಲ ಇಲ್ಲಿ ನಿಲ್ಲಂಗೂ ಇಲ್ಲ, ಇಲ್ಲಿ ಬರಾಕ್ ಹೋಗಂಗಿಲ್ಲ ನೀ.
ಹಾಂ ಆಯ್ತಣ್ಣ, ಆಯ್ತು.
ಲಾಸ್ಟ್ ವಾರ್ನಿಂಗ್ ನೋಡಿದೆ
ನಡಿ ನಡಿ.
ನಡೀಗ
ನಡಿ, ಲಾಸ್ಟ್ ವಾರ್ನಿಂಗ್. ಬರ್ಲಿ ಹೋಗುನ್ ಬರ್ಲಿ.
ಈಗೆಲ್ಲ ಬೆಂಡ ಮಾಡೀನಿ, ಇನ್ನು ಮ್ಯಾಲ ನಿನ್ ತಂಟೆಗೆ ಬರೋಂಗಿಲ್ಲ. ನೀನ್ ನಾಳೆಗೂ ಸುಮ್ ಕಾಲೇಜಿಗೆ ಹೋಗು ಏನಂದೆ.
ಹ್ಮ್ ಮತ್ತ ನಾಳೆನು ಬಂದ್ರ
ನಾಳೆ ಬರೋಂಗಿಲ್ಲ, ಎಲ್ಲ ಬರೋಬ್ಬರ ಹೊಡೆದೇವ ಈಗೆಲ್ಲ.
ಹ್ಮ್ ಪಾಪ ಹಂಗ ಹೊಡಿಬಾರ್ದಿತ್ತು.
ಹೋಗ್ಲಿ ಬಿಡು, ಇನ್ ಮ್ಯಾಲ ನಿನ್ ತಂಟೆಗೆ ಬರೋಂಗಿಲ್ಲ.
ಮತ್ತ ಅವನ್ ಕೂಡ ಯಾಕೆ ನಿಂತಿದ್ರಲ್ಲ ನೀವು?
ಯಾರು ಹೊಡೆದೆ ವಾರ್ನಿಂಗ್ ಮಾಡಿ ಕಳ್ಸಿದೆ ಅವಂಗ.
ಅವಾಗಲ್ಲ, ನಾ ಫಸ್ಟ್ ಬಂದಾಗ ಅವ್ನ್ ಕೂಡ ನಿಂತಿದ್ದೆ.
ಅವ ಏನ್ ಗೊತ್ತಿದ್ದಿಲ್ಲ ನಮ್ಗೆ.
ಅವ ಯಾರಂತ ಗೊತ್ತಿರಾಕಿಲ್ಲ ನಮಗೆ.
ಹ್ಮ್ ಪಾಪ ಹಂಗ ಹೊಡಿಬಾರ್ದಿತ್ತು.
ಹೋಗ್ಲಿ ಬಿಡು, ಇನ್ ಮ್ಯಾಲ ನಿಮ್ ತಂಟೆಗೆ ಬರೋಂಗಿಲ್ಲ.
ಹ್ಮ್.
ಸಾಕು ಸಾಕು.
ಅಯ್ಯೋ ಬಾ ಅಪ್ಪ.
ಓಪ, ಯಾಕಪ್ಪ ಕೆಲ್ಸಕ್ಕೆ ಬಂದಿ?
ಏ ಇಲ್ಲಪ್ಪ, ಒಂದು ಹುಡುಗಿನ ಲವ್ ಮಾಡತ್ತಿದ್ದೆ.
ಹಾ ಹಾ,
ಆಕಿಗೆ ಅಪ್ಪೋಸ್ ಹೊಡೆದೆ. ಅವ್ರಪ್ಪ ಅವ್ರ ಅಣ್ಣ ಅವ್ರ ದೋಸ್ತರು ಭಾಳ ಮಕ್ಳು ಬಾ ಹೊಡೆದ್ರಪ್ಪ ನಂಗ.
ನೀವು ಹೊಡದ್ರ ಅದು ನಿನಗೆ ಯಾವ ಹುಡುಗಿ ಅದ?
ಹಾ ಹಾ ಅಪ್ಪ ಹಾ. ಏ ಒಬ್ಬ ಹುಡುಗಿ, ಆಕೆ ಹೆಸರು ನಂಗೂ ಗೊತ್ತಿಲ್ಲ, ಹಂಗ ಹೋಗಿ ಪ್ರಪೋಸ್ ಮಾಡ್ಬಿಟ್ಟೆ ನಾನು ಆಕಿಗೆ.
ಹಾ
ಅವ್ರ ಅಣ್ಣಗ ಹೋಗಿ ಫೋನ್ ಮಾಡಿ ಕರಿ ಹೊಡಿಸ್ಬಿಟ್ಲ ನನಗ.
ಹೌದಾ?
ಹಾ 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 ಅಪ್ಪ ಹಾ ಅಪ್ಪ ಹಾ ಹಾ ಅಪ್ಪ ಹಾ ಆಯ್ತಪ್ಪ ಹಾ ಅಪ್ಪ.
ನೀ ಹೆದರಬೇಡ, ಆಕಿ ಹುಡುಗಿ ಆ ಹುಡುಗಿ ಪ್ರಪೋಸ್ ಮಾಡಿ ನೀನೆ ನೀ ಲವ್ ಮಾಡತ್ತಿಲ್ಲ, ನಿನಗೆ ಸಪೋರ್ಟ್ ನಾ ಕೊಡ್ತಾನೆ, ನೀ ಹೆದರಬೇಡ. ಏನೇ ಲವ್ ಲೆಟರ್ ಬರಿ ಆಕಿಗೆ ನೀ ಬರ್ದಿ?
ಏ ಲವ್ ಲೆಟರ್ ಬರ್ತಾನಪ್ಪ, ಆಯ್ತು. ಹಾ ಆಯ್ತಪ್ಪ, ಇಲ್ಲಿ ನೋಡಿ ಆಯ್ತಪ್ಪ.
ಸರಿ ಇಟ್ಕೋ ನೀ, ಯಾರು ಬೇಕಾದವ್ರು ಬರ್ಲಿ ನೋಡ್ತೇನೆ ನಾ ಅವ್ರನ್ನ.
ಹಾ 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 ಅಪ್ಪ ಹಾ ಹಾ.
ಹಾ ಬಾ ಹೋಗುನ್ ಬಾ, ಗಾಡಿ ಮ್ಯಾಗ ಹೋಗುನ್ ಬಾ ನೀ. ಬರ್ತಾಳ ಆಕಿ?
ನಾ ಬೇಗ ಬರ್ತಾಳಪ್ಪ ಕಾಲೇಜ್ಗೆ, ಈಗ ಹೋಗ್ಯಾಳ ಮನೆಗೆ.
ನಾಳೆ ಬೆಳಿಗ್ಗೆ ಬರ್ತಾಳ.
ಹಾ ಈಗ ಹೋಗ್ಯಾಳ ಮನೆಗೆ ಆಕಿ.
ಹಾ ನಡಿ, ನಾವು ಕೆಲಸ ಇವತ್ತು ಬಂದ್ ಮಾಡ್ತಾನ ಅದನ್ನೇ, ಕೆಲಸ ಬಂದಾಗ್ಲಿ ಇವತ್ತು.
ಹಾ ಹಾ
ನಡಿ, ನಿನ್ ಲವ್ ಪ್ರಪೋಸ್ ನಾ ಮಾಡಿಸ್ತೇನೆ ನಡಿ, ನೀ ನೀ ಹೆದರಬೇಡ ಬಾ.
ಹಾ ಒಂದು ದಿನದ ನಂತರ. ಅಪ್ಪ, ಇದ ಹಿಂದೆ ನೀ ಕುಂತಲ್ಲ ಅದ ಜಗದಾಗ ನಾಯಿ ಹೊಡ್ದಂಗ ಹೊಡೆದ್ರಪ್ಪ, ಇಲ್ಲೆಲ್ಲ ಓಡ್ಯಾಸ್ ಹೊಡೆದ್ರಪ್ಪ.
ಇಲ್ಲೇ ಹೊಡೆದಾರ ನಿನಗೆ ಬರ್ಲಿ ಅವ್ರ ಮಕ್ಳವ್ರು, ಅವ್ರನ್ನ ಇಲ್ಲೇ ನಾನು ಹೊಡಿಲಿಲ್ಲ.
ಹಾ ಇಲ್ಲೇ ಹೊಡೆದ್ರಪ್ಪ. ಹಾ ಅಪ್ಪ ಹಾ ಹಾ ಅಪ್ಪ.
ಏನು ಮಗನೇ ನೀ ಹೆದರಬೇಡ.
ಹ್ಞೂ ನಾನು ಹೊಡಿತೇನಪ್ಪ.
ಅವ್ರ ಅವ್ರ ಅಂತಂಬ್ರಲ್ಲ, ಅವ್ರ ಅಪ್ಪ ಬಂದ್ರು ಬಿಡುದಿಲ್ಲ.
ಹಾ ಹಾ ಅಪ್ಪ, ಹೊಡೆದ ಬಂದೇವು.
ನಾ ಲವ್ ಗುರು ಅದಾನ, ಲವ್ ಗುರುನ ನಾ ಲವ್ ಗುರು ಅದಾನೆ, ಲವ್ ಗುರು ಹೆದರಬೇಡ ನೀ.
ಹಾ ಲವ್ ಗುರುಪ್ಪ. ಹಾ ಹೊಡೆದ ಬಿಡು
ಹ್ಮ್ ಬರ್ಲಿ ಅವ್ರು.
ಅಪ್ಪ, ನೀ ಖರೆಗೂ ಲವ್ ಗುರು ನೋಡಪ್ಪ.
ಹೌದಪ್ಪ, ಎಷ್ಟು ಮಂದಿಗೆ ನಾ ಲವ್ ಮಾಡಾಕೆ ಟ್ರೈನಿಂಗ್ ಕೊಟ್ಟಿಲ್ಲ ನಾನು, ಅದಕ್ಕೆ ಲವ್ ಗುರು ಅಂತಾರ ನನಗೆ.
ಹ್ಞೂ ಅಪ್ಪ. ಹಾ ಅಪ್ಪ, ನನಗೊಬ್ಬ ಟ್ರೈನಿಂಗ್ ಕೊಟ್ಬಿಡಪ್ಪ.
ಕೊಡ್ತೇನೆ ಕೊಡ್ತೇನೆ.
ಈಗಿನ ನೋಡಪ್ಪ ಹುಡುಗಿ.
ಇದ ಹುಡುಗಿ ಏನ್ ನೋಡಿ ಲವ್ ಮಾಡಿ ಹೋಯ್ಕಿನ್ ನೀನೆ?
ಹಾ ಇದು ಹುಡುಗಿ. ಆಕಿ ಏನ್ ನೋಡಿ ಲವ್ ಮಾಡಿಲ್ಲಪ್ಪ ನಾನು, ನಿನ್ ಮನಸ್ ಕೇಳ್ದಪ್ಪ.
ಹಾ ಹೌದಾ?
ಹಾ ಮನಸ್ ಲವ್ ಮಾಡಂತ.
ಕೊಡ್ ಕೊಡ್, ಹೋಲಿ ಹೋಲಿ, ನಿನ್ ಮನ್ಸರ್ ಯಾಕೆ ಲವ್ ಮಾಡ್ಲಿ?
ಹಾ ಹಾ ಅಪ್ಪ.
ಮಾಡ್ ಲವ್ ಮಾಡತ್ತಿ, ಲವ್ ಲೆಟರ್ ಕೊಡಕ್ ಈಗ.
ಏ ಒಲ್ಲಪ್ಪ, ಅವ್ರ ಅನ್ನ ಕರ್ಕೊಂಬಂದ್ ಹೊಡಿತಾಳಿಗೆ ಮತ್ತೆ ನಿನ್ನ ಆಕೆ ಹೊಡೆದ್ ಬಿಡ್ತಾಳ. ನಂಗೆ ಲವ್ ಲವ್ ಲೆಟರ್ ಕೊಡಕ್ ಹೋದ ನೀನು ಕೊಟ್ಟು ಬಂದ್ಬಿಡಪ್ಪ. ತಗೋಪ್ಪ.
ನನಗೊಳ್ಳಿ ನೋಡು, ಮತ್ತೆ ಹಿಂದಾಡೆ ನನಗ ಒಳಗಾಗಿ ಮತ್ತೆ.
ಹಾ ಅಪ್ಪ, ನೀನು ಕೊಟ್ಟು ಬಂದ್ಬಿಡಪ್ಪ. ಏ ಇಲ್ಲಪ್ಪ, ನನ್ನ ಲವರ್ ಆಕಿ.
ಹಾ ಆಯ್ತು.
ಹಾ
ಓ ಮಿಸ್, ಎಕ್ಸ್ಕ್ಯೂಸ್ ಮೀ, ತೋರಿ ಲವ್ ಲೆಟರ್.
ನಮ್ಮಪ್ಪನ ವಯಸ್ಸಿನ ನಿನ್ಗೆ ಯಾಕೆ ಬೇಕು ಇದೆಲ್ಲ?
ನಾ ಲವ್ ಗುರು ಅದೇನಿ, ಅವ್ರ ಅಪ್ಪನ ಅದೇನ್ ನಾನು. ನೀ ಮುಂದೆ ಆಗಾಕಿ ನನ್ನ ಸೊಸಿ ಇಲ್ಲಿ ನಿಂತಾನಲ್ಲ ನನ್ನ ಮಗ ಅವ.
ಯಾರಪ್ಪ ಯಾರಪ್ಪ ಅವ ಈಗಾರ ಹೊಡ್ಸ್ಕೊಂಡ್ ಹೋಗ್ಯಾನಲ್ಲ.
ಈಗ ಅವನ ಸಲುವಾಗಿ ನಾನು ನಿನಗೆ ಲವ್ ಲೆಟರ್ ಕೊಡಾಕ್ ಬಂದೇನಿ. ಅವ್ನ್ ಲವ್ ಮಾಡ,
ತಂದೆಯಾಗಿ ಮಗಗೆ ಇಂತಾದ್ ಕಲ್ಸಕತ್ತಿ, ಚಲೋದ್ ಕಲ್ಸೋದ್ ಬಿಟ್ಟ.
ತಂದಿ ಅದೇನೆ ಅಂತೇಳಿ ಅಂದ್ರೆ ಲವ್ ಮಾಡಾಕತ್ತಾನ, ನಿನ್ ಮ್ಯಾಗ ಮನಸ್ಸು ಬಂದೈತಿ.
ನಿಮ್ಮಂತವ್ರಿಂದ ನಾ ಹುಡುಗರಂಗ ಆಗತ್ತಿದ್ದ.
ಹುಡುಗರು ಹಂಗ ಆಗತ್ತಿಲ್ಲ, ನಿಮ್ ನೋಡಿ ಕಾರ ಲವ್ ಮಾಡಾಕತ್ತಾನವ.
ನಾ ಏನ್ ಮಾಡಂತ ಹೇಳಿದ್ ನೀನು ನಿನ್ ಮಗಗ?
ಅವ್ ಅವ್ ಮಾಡಾಕತ್ತಿಲ್ಲ, ಅವನ್ ಮನಸ್ಸು ಮಾಡಾಕತ್ತೈತಿ.
ತಡಿ ಅಣ್ಣ, ಹಂಗಾರ ನಮ್ಮ ಅಣ್ಣ ಫೋನ್ ಹಚ್ತೀನಿ.
ಹಾ ನಿಮ್ಮ ಅಣ್ಣನ ಬಿಟ್ಟು ನಿಮ್ಮ ಅಪ್ಪ ಫೋನ್ ಮಾಡ, ಕರಿ ಅವ್ರಿಗೆ. ಅವ್ನ್ ಲವ್ ಮಾಡಬೇಕ ನೀ.
ಹಲೋ ಅಣ್ಣ, ಅವ ಹೊಡೆದಿದ್ದಲ್ಲ, ಅವ್ರ ಅಪ್ಪ ಬಂದು ಮತ್ತೆ ಲವ್ ಲೆಟರ್ ಕೊಡೋತಾನ ಅವನ ಜೊತೆನೆ. ಹಾ ಇಲ್ಲೇ ಅದೇನಿ ಬಾ.
ಹೇಳ್ತಂಗಿ ಅವ್ರಪ್ಪ ನಮ್ ನಾನ ಬಂತಡ್ರಿ, ಅಲ್ಲೇ ಬಂದೆ. ಹಾ ಬಂತಡ್ರಿ. ಹಾ ಆತು.
ತಗೋ, ಈ ಮುದ್ಕ ಏನೋ ಕೊಟ್ಟಾರ ನೋಡ. ಅಯ್ಯ, ಪೆನ್ನನು ಇಲ್ಲೇನು ಬರ್ದಿಲ್ಲ ಅವ್ರ. ಐದು ರೂಪಾಯಿ ಪೆನ್ ಸೇಸ್ಲೆ ಬರ್ದು ಕೊಟ್ಟಾರ.
I love you.
ಏ ತಗದ್ ಹೋಗಿರೋ ಅದನ್ನ ಏನಾತ್ ಕೇಳೋರ್ದು.
ಏನಂತ್ರಿ ಈಗ?
ಏನಾತ್ ಕೇಳೋರ್ದೆ?
ಈಗ ಏನು ಆಗಿಲ್ಲ, ಹೆಣ್ಣು ಆಗಿಲ್ಲ ಗಂಡು ಆಗಿಲ್ಲ, ಮುಂದ ಆಕತಿ ಹೆಣ್ಣು ಗಂಡು. ಈಗ ಏನಾತ, ನಿಮ್ ತಂಗಿ ನಿಮ್ ತಂಗಿನ ಲವ್ ಮಾಡಾಕತ್ತಾನ ನನ್ನ ಮಗ, ಒಪ್ಕೊಂತೇನೆ ಇಲ್ಲ?
ಇಲ್ಲ
ಬಾಲೆ ಮಗನ ಒಂದ್ ಕೈ ನೋಡ.
ಏನಾತೀಗ ಶಂಕರಪ್ಪಜ್ಜ? ಹಾ
ಓ ಯಾಕೋ ನಮ್ಮ ಮನ್ಯಾಗ ಹೆಂಗ ಅಂತಿಲ್ಲ
ಶಂಕರವ್ವ, ಸುಮ್ಮನೆ ನಿಂದ್ರಿ ನೀ. ನಿನ್ ನಿನ್ನ ಮುಂದೆ ನಿಮ್ ತಂಗಿ ಪ್ರಪೋಸ್ ಹೊಡಿತೇನೆ ನೋಡಿ ಮತ್ತ.
ಶಂಕರವ್ವ ಅಂತಿ ನನಗ?
ಏನ್ ತಂದಿಲ್ಲ ಹೂವು? I love you.
ಏನೈತಲೆ?
ಏನಿಲ್ಲ ಹಂಗ I love you. ಏನ್ರ ಮಾಡೋದ್ರನ
ಏ
ಯಾಕ್ಲಿ ತಗೋ ತಗೋರಿ ತಗೋರಿ.
ನೋಡ್ರಿ, ನಿಮ್ಮ ಅನ್ನಾಗ ಅವ್ರ ಹೆಂಗಸರ್ ಗತೆ ಹೆಂಗ್ ಓಡೋದ್ರ ಹೊಡ್ಸಕ್ಕ ಲವ್ ಗುರು ಹೆದ್ರಿ.
ಬರ್ತಾರ ತಡಿ ಹೊಳ್ಳಿ, ಬರ್ತಾರ ತಡಿ,
ಏನ್ ಬರ್ತಾರ ಹೊಡ್ಸ್ಕೊಂಡ್ ಹೆಂಗಸರ್ ಗತೆ ಓಡ್ ಹೋದ್ರ ಲವ್ ಗುರುಗ್ ಹೆದ್ರಿ.
ಬರ್ತಾರ ತಡಿ ಹೊಳ್ಳಿ. ಅದಕ್ಕ ಆಗಲೇ ಹೊಡ್ಸ್ಕೊಂಡೋಗಲ್ಲ ನಾಯಿ ಕತೆ.
ಹಾ ಲವ್
ಇನ್ನೇನ್ ಬರ್ತಾರ ಅವ್ರೆ
ನೀ
ಗುರುಗ.
ಬಂದ್ರ?
ಎಂತಾವಪ್ಪ ನೀನ?
ಹಾ
ಮುದುಕ ಬಂದಿಯಲ್ವ ಬುದ್ಧಿ ಎಲ್ಲಿಟ್ಟಿ?
One two nine.
ನೋಡುವ, ನಾ ಮುದುಕಾಗೇನಿ, ಹಿಂಗ್ ಲವ್ ಮಾಡೇ ಮುದುಕಾಗೇನಿ.
ಹಾಂ,
ಹ್ಮ್
ನೀವು ಲವ್ ಮಾಡಿ ಮುದುಕರಾಗ್ರಿ.
ಅದಕ್ಕೆ ಈ ಬಾವಾಗೂ ಅದನ್ನ ಕಲ್ಸತೇನ?
ಬಾ ಬಾ.
ಮತ್ ಹೆಣ್ಣು ಗಂಡು ಅಂತ ಎದಕ್ಕಂದಾರ? ಲವ್ ಮಾಡಾಕ ಹೌದಲ್ಲ?
ನಿಮ್ಮಂತಾರಿದ್ರೆ ಮುಗೀತು.
ಮತ್ತೆ ನಂಗ ಮದ್ವಿ ಮಾಡ್ಕೊಳ್ಳೋರ? ಲವ್ ಮಾಡಿ ಮದ್ವಿ ಮಾಡ್ಕೋರಿ.
ಬಂದ್ ನಮ್ಮ ಅಣ್ಣನ ಹೆಣ್ ಕೇಳ್ಬಿಟ್ಟು ಲವ್ ಮಾಡ್ತೇನೆ ಅಂತೀಯಲ್ಲ ನೀ ಅಂತ ಗಂಡಸು.
ನಿಮ್ಮ ತಾವು ಅಣ್ಣನ ಮುಂದೆ ಲವ್ ಪ್ರಪೋಸ್ ಮಾಡಿದಲ್ಲ.
ಪ್ರಪೋಸ್ ಮಾಡೋದ್ ಬಿಡ, ಮದುವೆ ಆಕನಂತ ಹೇಳ್ಬೇಕು ನೋಡ. ಆ ಕಡೆ ಹೊಕ್ಕ ನಾನ್ಸ್ಕೊಂಡ್ ಕಸಸಿ.
ಈಗ ಏನಾರ ಯಾಕೆ ಆಗೋಲ್ದಕ್ವಾ? ನನ್ನ ಮಗ ಪ್ರಪೋಸ್ ಮಾಡ್ತಾನ, ನೀ ಪ್ರಪೋಸ್ ಒಪ್ಕೋ.
I love you.
ಚಪ್ಪಲ್ ಮಾರಕ್ ಹೊಂತೀನಿ ನಿಂದ,
ಇಲ್ಲ, ಚಪ್ಪಲ್ ನೀನು ಹೊಸ ತಂದೇನಿ.
ಅದಕ್ಕ ಮುಂದ್ಬಿಟ್ಟೆ ನಿಂಗೆ.
ಹಾ, I love you, ಒಪ್ಪಿಕೋ. ನಾನು ನಿನ್ನ ಭಾಳ ಇಷ್ಟಪಡ ಅಂತೇನಿ.
ನಮ್ಮ ಅಣ್ಣನ್ ಬಂದ್ ಕೇಳ, ಕೈಯಾಗೇನಿಲ್ಲ ಅಲ್ಲ.
ಏನಿಲ್ಲ ಹಂಗ.
ಆ ಚಪ್ಪಲ್ರ ಹಿಡ್ಕೊ, ಅದನ್ನಾರ ಹೊಡಿತೇನೆ.
ಏ ಬೇಡ, ನಾನು ನಿನ್ನ ಭಾಳ ಇಷ್ಟಪಡತ್ತೇನೆ.
ನಮ್ಮ ಅಣ್ಣನ್ ಕೇಳ.
ನಿಮ್ಮ ಮನ್ಯಾಗ ಬೇಡ, ನಿಮ್ಮ ಮನ್ಯಾಗ ಮದುವೆ ಮಾಡ್ಕೊಲ್ಲ, ನಿನ್ನ ಮದುವೆ ಮಾಡ್ಕೋತಾನ.
ಹ್ಞೂ, ಹಾಕಲ್ಲ ಕೇಳ.
ಏ ನಿಮ್ಮ ಮನೆ ಬೇಡ, ಕರ್ಕದಾನ.
ಬರತ್ತಾರ ನೋಡಲ್ ಹೊಳ್ಳಿ ನೋಡಿ ಈಗ ಐತಲ್ಲ.
ಇಲ್ಲ, ನಾನು ನಿನ್ನ ಇಷ್ಟಪಡತ್ತೀನಿ.
ನಮ್ಮ ಅಣ್ಣನ್ ಕೇಳಿಲ್ಲ,
ಏ ನಿಮ್ಮ ಮನ್ಯಾಗ ಬೇಡ, ನಿಮ್ಮ ಮನ್ಯಾಗ ಮದುವೆ ಮಾಡ್ಕೊಂಗಿಲ್ಲ, ನಾನು ನಿನ್ನ ಮಾಡ್ಕೋತೇನೆ.
ನನ್ನ ಮಾಡ್ಕೊಂತೇನೆ. ನಮ್ಮ ಅಣ್ಣ ಕೇಳ.
ನಿಮ್ಮ ಮನ್ಯಾಗ ಬೇಡ, ನಿಂಗ ಮಾಡ್ಕೋತೇನಿ.
ಏ ಜೋಕ್ಮಾರ ಹೇಳಿರ ಅರ್ಥ ಆಕೈತಿಲ್ಲ, ನನ್ನ ಕೇಳ ಅಂತೇಳಿ.
ಅಪ್ಪ ಜೋಕ್ ಮಾಡ್ದ ಅಂತ ಹುಡುಕಿ.
ಲವ್ ನೀ ಮಾಡತ್ತೀವೋ ನಿಮ್ಮ ಅಣ್ಣ ಮಾಡತನೋ?
ಹಾ,
ಏನ ನಿನ್ನ ಮಗ ಮಾಡತ್ತಾನ, ನೀ ಮಾಡತ್ತೀಯ?
ಲವ್ ನೀ ಮಾಡ್ತೀವೋ ನಿಮ್ಮ ಹಾ
ನಿನ್ ಮಗ ಮಾಡತ್ತಾನ, ನೀ ಮಾಡತ್ತೀಯ?
ಲವ್ ಗುರು ಅವ, ಲವ್ ಗುರು ಅದಾರ ಅವ್ರ.
ಲವ್ ಗುರುನ? ನಾನು ಲವ್ ಗುರು ಅದನ್, ಲವ್ ಗುರು. ನಿಮ್ಮ ಅಣ್ಣಾರ ಸಪೋರ್ಟ್ ಮಾಡ್ಲಿಲ್ಲ ನಿನಗೆ, ನಾ ಇವನ್ ತಂದೆಯಾಗಿ ಲವ್ಗೆ ಸಪೋರ್ಟ್ ಮಾಡಾಕತ್ತೇನಿ.
ಅವ್ರ ಅನ್ನ ತಿಂದ ಅಂಗಳದಾಗ ಅಂತಾರ, ನೀ ನಿನ್ ಮಗ ಹೇಳ್ತೀನಿ ಹಿತ್ತಲ್ದಾಗ ಅಂತೀಯಲ್ಲ.
ಹಾ ಅಪ್ಪ ನೋಡಕ್ ಏನೇನ ಅನ್ನತ್ತಾಳ, ಎಂತ ಮಾತನ್ನತ್ತಾಳ ನೋಡಕಿ.
ಇದು ಎಂತ ಮಾತಿದೆ?
ನಿನ್ ಸೊಸಿ ಬರೋಬ್ಬರ ಮಾಡ್ತಾಳ ಆಕಿ.
ಇನ್ನೂ ಮದುವೆ ಆಗಿಲ್ಲ ಅಂದ್ರೆ ಈಗ ಸುದ್ದಿ ಏನಕ್ಕದ ನೀ?
ಮುಂದೆ ಆಗ್ತೀಯಲ್ಲ, ಮುಂದೆ ಆಗುದಿಲ್ಲ.
ಹಾ ಮತ್ತೇನು, ಹಾ ಮುಂದೆ ಅಕ್ಕಿ ಇಲ್ಲಿ.
ನಮ್ಮ ಅಣ್ಣಗಳಿನ್ನ ಹ್ಞೂ ಅನ್ಬೇಕ.
ಒಂದು ಹೆಣ್ಣು ಒಂದು ಗಂಡು ಲವ್ ಮಾಡಬೇಕಲ್ಲ.
ಲವ್ ಮಾಡ್ರ ಅಷ್ಟೇ ಮದುವೆ ಆಗ್ಬೇಕಂತ ಐತೆ. ನಾ ಮದ್ವೆ ಡೈರೆಕ್ಟ್ ಆಗ್ಬೋದಲ್ಲ ಮನ್ಯಾಗ ಕೇಳಿ.
ಹೌದು, ಮನಸ್ಸಿಗೆ ಮನಸ್ಸು ಕೂಡೈತೆ ಒಂದು ಲವ್ ಮಾಡೋಂಗ.
ಅವನ್ ದಿನ ಒನ್ ವೇ ರೋಡ್
ಹಾ
ಟುವೇ ಮಾಡ್ಕೋ, ಟುವೇ
ಬ್ಯಾಡಲ್ಲ ಮಗ,
ಹಾ
ಮಾಡ್ಕೋ.
ಟ್ರಾಫಿಕ್ ಭಾಳ ಆಕತ್.
ನಾನ್ ಸಪೋರ್ಟ್ ಮಾಡಾಕತ್ತೇನಿ. ಕೇಳ ತಂಗಿ,
ತಂಗಿ ಅಂತಿ ಸಸಿ ಅಂತಿ ಏನೇನ್ ಮಾತಾಡ್ತೀವಿ ಮುದುಕ ನೀ?
ಇರ್ಲಿ ತಗೋ, ಏನಾರ ಒಂದ್ ತಿಳ್ಕೋ. ನಾಳೆ ಬಂದು ಮಾವಾರ ಅನ್ವಲ್ಯಾಕ, ಕಾಕಾರ ಅನ್ವಲ್ಯಾಕ.
ಹೀಗೆ ಈಗೇನ್ ಜ ಅಪ್ಪ ಈಗೇನ್ ಜಾಸ್ತಿ ಮಾತು ಬೇಡ, ಈಗಿನ ಎಬ್ಬಿಸ್ಕೊಂಡ್ ಹೋಗ್ಬಿಡು ನಾವು. ಹಾ
ನಮ್ಮ ಅಣ್ಣಗಳು ಏನಿಲ್ಲ ನಿಮ್ಮನ್ನ ನಿನ್ನ
ನಿಮ್ಮ ಅಣ್ಣ
ಏ ನಿಮ್ಮ
ಕಾಲ್ ಕರ್ಕೊಂಡ್
ಅಲ್ಲ, ನಿಮ್ಮ ಅಣ್ಣ
ಅಣ್ಣಗಳಿಗೆ ನಿಮ್ಮ ಅಣ್ಣಗಳಿಗೆ ನಾಯಿ ಹೊಡೆದಂಗ ಹೊಡೆದ ಕಶ ಈಗ ನಿನ್ನ ಎಬ್ಬಿಸ್ಕೊಂಡ್ ಹೋಗುದು ಒಂದ.
ನಿಮ್ಮ ಅಣ್ಣಾಗ ಏನಿಲ್ಲ ಮತ್ತೆ
ಬರ್ತಾರ್ತಾರೆ ಅಲ್ಲಿ ಬಂದ ನೋಡ್ದ
ಏ ಅವ್ರು ಬರ್ಲಿ ಅವ್ರ.
ಅವಲ್ಲ, ಅವರು ಬರ್ಲಿ ಬೇಕಾರೆ.
ಹ್ಮ್
ಈಗ ಅದ ಅದ ಬಿಡವಾ.
ಏನ್ ಕೂತಿ ಅದ
ಈಗ ಅದೆಲ್ಲ ಬಿಡಿ,
ಈಗ ಅವ್ನ್ ಪ್ರಪೋಸ್ ಮಾಡ್ತಿಲ್ಲೋ ನೀನು?
ಯಾರ? ನಾ ಯಾಕೆ ಮಾಡ್ಬೇಕಪ್ಪ, ನನ್ಗೇನ್ ಬಂದೈತ?
ನಾನೇನ ಮಾಡ್ಲಿ?
ನೀ ಪ್ರಪೋಸ್ ಮಾಡಪ್ಪ,
ಹಾ, I love you.
ಏನೈತಲ್ಲ
ಏ ಗಂಡಗಂಗ ಹೊಡಿಬಾರ್ದು ಚಪ್ಪಲಿ ಅದು. I love you,
ಇವೇನು ಗಂಡ ಗಿಂಡ ಅಂತಾರ?
ನಾಳೆ ಆಗಾವ ತಗೋ.
I love you. ಹ್ಮ್
ಹೋಗಪ್ಪ, ನಮ್ಮ ಅಣ್ಣ ಬಂದ್ ಅವ್ರನ್ನ ಕರ್ಕೊಂಡ ಬರ್ತಾನ ನೀನು
ಈಗ ಅವ್ರಿಗೆ ಹೊಡೆದ್ ಕಳ್ಸಿ ಹೆದ್ರ್ಯಾರ ಬರಂಗಿಲ್ಲ ಅವ್ರ.
ಬರ್ತಾನ ತಡ್ರಿ.
ನೀ ಇಬ್ರ ಮ್ಯಾಗ ವಿಚಾರ ಮಾಡ.
ಹಾ
ನಿಮಗೆ ಯಾರು ಸಪೋರ್ಟ್ ಮಾಡತ್ತಿಲ್ಲ, ಒಂದ ತಂದೆಯಾಗಿ ಸಪೋರ್ಟ್ ಮಾಡಾಕತ್ತೇನಿ.
ಹ್ಮ್
ನೀನು ಒಪ್ಕೊಲ್ದಕ್ಕಿ, ಇವ ಬಿಡಲ್ದವ. ಶಿವ ಪೂಜೆ ಒಳಗೆ ಕರಡಿ ಬಿಟ್ಟಂಗ ನಾಯಾಗಲಿ ನಿಮ್ಗೆ ಇಬ್ಬರು ನಡುವೆ ಡಿಸ್ಪ ಇದನ್ನ ಮಾಡ್ಲಿ. ನೀವು ಇಬ್ರು ಏನು ಮಾತಾಡ್ಕೊಂಡು ಮಾತಾಡ್ಕೊಂಡು ಇವಾಗ ನನ್ನ ಕಾಲು ನೋಸಾತಾವು, ನಾ ಹೋಗಿ ನನ್ನ ಗಾಡಿ ಮ್ಯಾಗ ಕುಂದಿರ್ತೇನೆ, ಮಾತಾಡ್ಕೋರಿ ನೀವು.
ಏನಪ್ಪ ನಿಂದ?
ನನ್ ಲವ್ ಮಾ, ನಾನು ನಿಂಗೆ ಭಾಳ ಇಷ್ಟಪಡ ನಾ ಇಲ್ಲಿ ಆಡ್ದಾರಾಗ ಮಕ್ಕ ಬರ್ತಾನೆ ಮತ್ತೆ ನೀನು ಲವ್ ಮಾಡ್ಲಿಕ್ಕೆ ಅಂದ್ರೆ
ಯಪ್ಪ ನಂಗ ನಿನ್ ಕುಂಡ ನಂಗೆ ಕಾಲು ನೋಯತ್ತಾವ, ನಾ ಕುಂದಿರ್ತಾನ. ಮಕ್ಕೋ ಅಲ್ಲ ರೋಡ್ ನಮ್ಮ ಅಪ್ಪಂದಲ್ಲ ನಿಮ್ಮ ಅಪ್ಪಂದಲ್ಲ.
ಕೊಂದು ಬಿಡ್ತಾನೆ ನಾನು.
ಆ ಚಪ್ಪಲ್ ನನ್ ಮುಂದೆ ಯಾಕೆ ಬಿಡ್ತೀವ?
ಆ ಸತ್ಯ full. I love you, I love you, I love you.
ಚಪ್ಪಲ್ ಇಟ್ಕೊಂಡ್ ಕಂಜೂಸದಿಯ ನೀ? ನಮ್ಮ ಅಣ್ಣ ಬಂದ್ ನೋಡಲ್ಲ,
ನಿಮ್ಮ ಅಣ್ಣ ಬರ್ರಿ.
ನಮ್ಮ ಅಣ್ಣ ಕೇಳಿ ಹೇಳ್ತೀನಿ.
I love you.
ಇನ್ನೊಂದ್ಸಲ ಐತಿ ನಾಲ್ಕು ಸಾಕು
ಕೈನು ಸತ್ತು ನಾನು ಪಟ್ನ.
ಹಿಡ್ಕೊ.
I love you,
ನಾನು ಕುಂತ್ ಕುಂತ್ ಕಾಲು ನೋಯಾಕತ್ತು.
I love you. ನಿಮ್ಮ ಅಣ್ಣ ಫೋನ್ ಹಚ್ಚ ಪಟ್ನ.
ಹಲೋ ಅಣ್ಣ. ಯಾ ಅಣ್ಣ, ಇವ ಬಿಡಾಕತ್ತೇನ ಇಲ್ಲ. ಹೋಗ್ಲಿ ಬಿಡ್ ಪಾಪ, ಹುಡ್ಗ ಎರಡ್ ಸತಿ ಹೊಡಸ್ಕೊಂಡ್ರು ಬಂದ. ಅವ್ರ ಅಪ್ಪಾರು ಚಲೋ ಅದಾರ, ಸಪೋರ್ಟ್ ಮಾಡತ್ತಾರ. ಹ್ಞೂ ಅನ್ಲಿ ಅಣ್ಣ, ಪಾಪ ಹೊಡಸ್ಕೊಂಡು ಬಂದಾನವ.
ಈಗ ಹೊಡೆದು ಕಳ್ಸೇನ ಅಂತ ಹೇಳ, ಹೂ ಬಿದ್ದರಾತ್ ನಂದು.
ಅಣ್ಣ ಮತ್ತೇನೋ ಅನ್ನತ್ತ ನೋಡು. ಇಲ್ಲಿ ಚಪ್ಪಲ್ ಕಾದ್ ರೋಡ್ನ್ಯಾಗ ಮುಕ್ಕೊಂಡಾನ ಬಿಡವಲ್ಲ ನನ್ನ. ಹ್ಮ್ ನಮ್ಮ ಅಣ್ಣಗಳು ಬಂದ್ ಮಾತಾಡ್ತಾರ.
I love you. ಏ ಮತ್ತೆ ನಿಮ್ಮ ಅನ್ನಾಗ ನಿಮ್ಮ ಅನ್ನಾಗ ಮದುವೆ ಮಾಡಲಿ ಏನು ಪಟ್ನ ತಗೋ. I love you to.
ಏನ್ ಬಿಡಂಗಿಲ್ಲ ಕಾಣಂಗಿಲ್ಲ ತಗೋ ಸ್ತಂಭ.
ಹ್ಞೂ ಹ್ಞೂ ನಡಿ ಹೋಗಿ.
ಅಯ್ಯ ಇದೇನ್ ಕಿತ್ತಲ್ಲ, ಏನೋ ಜೋಡ್ಸಿನಿ ಅದಕ್ಕ.
ಕಿತ್ತದ ಹತ್ತು ರೂಪಾಯಿ ಹೂವು ಅದು, ಹತ್ತು ರೂಪಾಯಿ ಹೂವು ಅದು.
ನೋಡ್ರಿ ಇಷ್ಟು ಕಂಜೂಸ್ ಅದ, ಯಾ ಚಪ್ಪಲ್ ತೆಗದಲ್ಲಿ ಬಿಡ್ತಿ ಹೊಲಸಾಗಿದ್ಯ.
ನಡಿ ಹೋಗುದು ನಡೀನ್.
ಎಲ್ಲ ಕುಂದ್ರ ಒಂದಿಟ್ಟು ಎರಡು
ನಡು ರೋಡ್ನ್ಯಾಗ ಮಲಗಿಸಿದಿ ನಂಗೆ.
ತಡಿ, ಅಣ್ಣಗಳು ಬರ್ಲಿ ಹೋಗೋಣ.
ನಿಮ್ಮ ಅನ್ನಾಗ ಮದುವೆ ಆಗ್ಬೇಕ ನಿನ್ನ?
ಸ್ವಲ್ಪ ಮಾತಾಡೋರು ಕೂಡ ಸಾರಿ ಕೇಳಿ ನಮ್ಮ ಅಣ್ಣಾಗ ಹೊಡೆದಿದ್ದಕ್ಕ.
ಹಾಂ ಹ್ಞೂ
ನಿಮ್ಮ ಅಪ್ಪ ಮಗ ಕೂಡ ಸಾರಿ ಕೇಳಿದ್ರ ಅಷ್ಟ ಬರ್ತೇನೆ ನಿನ್ ಜೊತೆ.
ಹ್ಞೂ
ಬರ್ತಾರ ಸಾರಿ ಕೇಳೋರಿ.
ಹಾಂ ಕರ್ಸ ನಿಮ್ಮನ್ನ,
ಈಗ ಏನು ನಾ ಆಂಬುಲೆನ್ಸ್ ತರಿಸ್ಲೇಪ್ಪ ನಿಮಗೀಗ?
ಕರ್ಸ್ ನಿಮ್ಮನ್ನ.
ನಿಮ್ಮ ಮಗನ್ನ ಲವ್ ಮಾಡ್ತೀನಿ, ನಮ್ಮ ಅಣ್ಣಗಳಿಗೆ ನೀವು ಹೊಡೆದಿದ್ದಕ್ಕೆ ಸಾರಿ ಕೇಳ್ರಿ.
ಹಾ ಹಾ ನಾ ಸಾರಿ ಕೇಳ್ತೇನೆ. ನಿಮ್ಮ ನಿಮ್ಮ
ಹ್ಞೂ ಸಾರಿ
ಹಾ ಆಯ್ತು, ಹಾ ಹಾ ಆಯ್ತಾ, ಬರಾತಾರ ತಡ್ರಿ.
ಅನ್ನಾಗೋದಲ್ಲ, ನಾ ಸಾರಿ ಕೇಳ್ತೇನೆ. ನನ್ನ ಮಗನ ಲವ್ ಮಾಡ್ತಿಲ್ಲ,
ಕರ್ಸ್ ನಿಮ್ಮನ್ನ.
ಹಾ ಮಾಡ್ದೆ ನಮ್ಮ ಅಣ್ಣಾಗ ಸಾರಿ ಕೇಳ್ರಿ.
ಮತ್ತೆ ಹೋಗ್ಬರ್ರಿ ನೀವು. ನಾ ಸಾರಿ ಕೇಳ್ತೇನೆ ನಿಮ್ಮ ಅನ್ನ ನಿಮ್ಮ ಅನ್ನಾಗ ಸಾರಿ ಕೇಳ್ತೇನೆ ನಾನು.
ಬೇಡ, ನನ್ ಮುಂದೆ ಕೇಳ್ರಿ ನೀವು. ನಮ್ಮ ಅಣ್ಣಗಲ್ಲ, ನಮ್ಮ ಅಣ್ಣಗಳು ಅಷ್ಟ್ರಿಗೂ ಸಾರಿ ಕೇಳ್ರಿ, ನಾ ಓಕೆ.
ನಾಳೆ ನಾಳೆ ಕೇಳ್ತೇನೆ ತಗೋಣ.
ಬೇಡ ಹಂಗ ನಾಳೆನೇ ಲವ್ ಮಾಡ್ತೇನೆ ನಿಮ್ಮ ಮಗನ್.
ನಾ ನಾ
ಏ ನಾ ಹೋಗ್ತೇನೆ ಹಂಗಾರೆ,
ಹಾ ಹೋಗ್ರಿ,
ಗಾಡಿ ಕರ್ಸ್ತಿದ್ನಲ್ಲ, ನಡ್ರಿ ಹೋಗುನ್ ಬರ್ರಿ.
ಬೇಡ ನಮ್ಗ ನಮ್ಮ ಅಣ್ಣ ಬರ್ತಾನ.
ನಡಿ ನಡಿ ಹೋಗು. ನಿಮ್ಮ
ಅಯ್ಯ ನಮ್ಮ ಅಣ್ಣಗೆ ಒಳಗೆ ಸಾರಿ ಕೇಳ್ರಿ, ನಾ ಇವಾಗ ಬರ್ತೇನೆ.
ನಿಮ್ಮನ್ನ ಕರ್ಸ್ ಮತ್ತೆ ಕರ್ಸ್ ನಿಮ್ಮನ್ನ ಕರ್ಸ್
ಹ್ಞೂ ಕರ್ಸ ಯಾರು ಕರ್ಸ್ ಕರ್ಸ ಯಾರು ಕರ್ಸ್.
ಆ ಬರಾತಾರ ತಡ್ರಿ, ಹೇಳಿದ್ದೇನೆ ಬರಾತಾರ.
ಕರ್ಸ್ ಪಟ್ನ ಕರ್ಸ್ ಪಟ್ನ ಕರ್ಸ್.
ಬಂದ್ರ ನೋಡಲ್ಲ.
ಎಲ್ಲಿ ಬಂದು ಬರ್ರಿ ಮಾವ್ರ, ಕುಂದ್ರ ಬರ್ರಿ. ನಿಮ್ಮ ತಂಗಿ ಕುಂದ್ರಸ್ಯಾಳ ನಮಗೆ ನಡು ರಸ್ತೆದಾಗ ಇಟ್ಟ ಮಲಗಿಸಿದ್ಲು.
ಅಲ್ಲ ಒಂದ್ ಬಿಡಾತಿಲ್ಲ, ಮಲ್ಕೊಂಡಿದ್ದ ಈಗ ಎದ್ದು ಕುಂತಾನವ. ಅದು ಚಪ್ಪಲ್ ಹೊಲಸಕ ಒಂದ್ ಚಪ್ಪಲ್ ಹಿಂಗ್ ಬಿಟ್ಕೊಂಡ್ ಕುಂತಾನ.
ಬರ್ರಿ ಮಾರ, ಕುಂದ್ರ ಬರ್ರಿ ಬರ್ರಿ.
ಹ್ಞೂ ನಿಮಗೇನಪ್ಪ ಈಗ ಅವ್ರಿಬ್ರು ಲವ್ ಮಾಡೋದು ಒಪ್ಪಿಗೆ ಐತಿ?
ಮೊದಲ ನಮ್ಮ ಅಣ್ಣಗಳಿಗೆ ಸಾರಿ ಕೇಳ್ರಿ.
ನಮ್ಮ ತರ್ಬ ನಮ್ಮ ಕಡೆಯಿಂದ, ನನ್ನ ಕಡೆಯಿಂದ ನನ್ನ ಕಡೆಯಿಂದ ನನ್ನ ಮಗನ ಕಡೆಯಿಂದ ಸಾರಿ ನಿಮಗೆಲ್ಲರಿಗೆ.
ಹ್ಞೂ ಸಾರಿ ಮಾರ, ಸಾರಿ ರೀ.
ಏ ನೀ ಸಾರಿ ಕೇಳ್ಬೇಡ, ನೀ ತಂಗಿ ಕಡ್ಸಿದ್ದಕ್ಕ ಹೊಡ್ದಿ ನೀನ.
ಏ ನೀವು ಸಾರಿ.
ಇರ್ಲಿ ತಗೋ, ನಿನ್ ಲವರ್ ಅದಾನ, ಏನ್ ಹಳ್ಯಾಮ ಅಂತ. ಆಮ್ಯಾಗ ಅವ ಇನ್ನೊಬ್ಬ ಎಲ್ಲಿ ಹೋದ ಅವ?
ಹ್ಮ್
ಅವಂಗೂ ಸಾರಿ ಕೇಳ್ತಿದ್ವಿ.
ಅಡಮಿಟ್ ಆಗನ್ರಿ ಅವ.
ಯಾಕೆ
ಎದಕ್ಕ?
ಗಲಾಟೆ ಆತೈತ್ರಿ ಅವ.
ಯಾಕೆ ನಾವು ಹೊಡೆದಿದ್ದ ಗಲಾಟೆ ಹತ್ತಾರ ಅವಾಗ?
ಹಾ
ಆತ ಬಿಡ. ಮತ್ತ ನೋಡ್ರ ಅವಂಗ ಸಲಾಯಿನ್ ಗಿಲಾಯಿನ್ ಬರೋಬ್ಬರಿ ಹಚ್ಚಿಸ್ರ ಮತ್.
ಇವ್ರು ಹೋಗಿ ಬಿಸ್ಕಿಟ ಬ್ರೆಡ್ ಕೊಟ್ಟು ಬಂದ್ರ ಒಟ್ಟ ಮಾತಾಡ್ರಿ ಇವ್ರು ಕೂಡ.
ಹಾ ಹಾ ಈಗ ತೊಗೊಂಡ್ ಹೋಗು ತೋರಪ್ಪ.
ಎಲ್ಲಿಂದ ಎಲ್ಲಿಗೆ ಹೋಗಕತ್ತಪ್ಪ ಈಕಿ?
ಈಗ ಒಯ್ಯುನಂತೆ, ನಾವ್ ಹಿಂಗ ಹೋಗೋಣ, ಅವ್ರ ಹಿಂಗ ಹೋಗ್ಬಿಡ್ಲಿ.
ಆತು.
ಹಾ, ಮನ್ಯಾಗ ಏನ್ ಹೇಳ್ತೀರಿ?
ಆಯ್ತು ತೋರಿ.
ಅವ್ರಿಬ್ರು ಲವ್ ಮಾಡೋದು ಹೇಳ್ತಿರಲ್ಲ? ಆಯ್ತು ತೋರಿ, ಹೋಗೋಣ ನಾವ, ಬರ್ರಿ
ಅಯ್ಯ, ನನ್ನ ಬಿಟ್ಟು ಹೊಂಟ್ರಲ್ಲ ನೀವ.
ಬಾ ಮತ್.